ನಮಸ್ಕಾರ ನನ್ನ ಯೂಟ್ಯೂಬ್ ಪ್ರಿಯ ಬಾಂಧವರಿಗೆ. ತುಂಬ ಸಮಯದ ನಂತರ ಒಂದು ವಿಡಿಯೋ ತಗೊಂಡು ಬಂದಿದ್ದೇನೆ. ಸ್ವಲ್ಪ ಬ್ಯುಸಿ ಇದ್ದೆ, ವಿಡಿಯೋ ಮಾಡಲಿಕ್ಕೆ ಆಗಲಿಲ್ಲ. ಮನೆ ಖಾಲಿ ಮಾಡೋದು, ಬೇರೆ ಕಡೆ ಶಿಫ್ಟ್ ಮಾಡೋದು, ಅದರಲ್ಲಿ ಬ್ಯುಸಿ ಇದ್ದೆ, ಹಾಗೆ ವಿಡಿಯೋ ಮಾಡಲಿಕ್ಕೆ ಆಗಲಿಲ್ಲ. ಒಂದು ಮಂಗಳೂರಿಂದ ಬರುವಾಗ ಒಂದು ಲಾಸ್ಟ್ ಒಂದು ವಿಡಿಯೋ ಮಾಡಿಕೊಂಡು ಬಂದೆ. ಮಂಗಳೂರು ಕದ್ರಿ ಪಾರ್ಕಿನಲ್ಲಿ ಕಳೆದ ವಾರದ ಏನೋ ಒಂದು ಫಲಪುಷ್ಪ ಪ್ರದರ್ಶನ ಇತ್ತು. ಅದರಲ್ಲಿ ಸ್ವಲ್ಪ ಹೂಗಳ ವಿಡಿಯೋ ಮಾಡಿಕೊಂಡು ಬಂದೆ ಅರ್ಜೆಂಟ್ ಅರ್ಜೆಂಟಿಗೆ.
ಬಗೆಯ ಸೇವಂತಿಗೆ ಹೂವನ್ನು ನೋಡಿ ಮನಮೋಹಕ ಚೆಲುವೆಯು ಸೂರ್ಯಕಾಂತಿ ಕಾಂತಿ ಪಕ್ಕದಲ್ಲಿ ವಿವಿಧ ಬಣ್ಣಗಳಲ್ಲಿ ಸೇವಂತಿಗೆ ಕುಳಿತಿಹಳು. ಬಣ್ಣ ಬಣ್ಣ ಬಣ್ಣಗಳಲ್ಲಿ ಮನ ಮನ ಸೆಳೆದಾಳೆ ಸೇವಂತಿಗೆ ಹೂವು.
ಎಷ್ಟೊಂದು ಬಣ್ಣ ಬಣ್ಣಗಳಲ್ಲಿ ಸೇವಂತಿಗೆ ಹೂವು ಉಂಟು ನೋಡಿ. ಬೇರೆ ಬೇರೆ ಕಲರ್, ಪಿಂಕ್, ರೆಡ್, ಬೇರೆ ಬೇರೆ ಕಲರಲ್ಲಿ ಉಂಟು. ಸುಮಾರು ಸೇವಂತಿಗೆ ಹೂವು ಇದ್ದೇ ಜಾಸ್ತಿ ಇತ್ತು ನೋಡಿ. ಎಷ್ಟು ದೊಡ್ಡ ಪಿಂಕ್ ಸೇವಂತಿಗೆ ನೋಡಿ. ಬೇರೆ ಬೇರೆ ಹಳದಿ ಕಲರ್ ಎಲ್ಲ ಬೇರೆ ಬೇರೆ ಕಲರಲ್ಲಿ ಸುಮಾರು ಸೇವಂತಿಗೆದೇ ಇತ್ತು. ತುಂಬ ಚೆನ್ನಾಗಿದೆ ಸೇವಂತಿಗೆ ಹೂಗಳೆಲ್ಲ, ದೊಡ್ಡ ದೊಡ್ಡದಾಗಿತ್ತು ಸೇವಂತಿಗೆ ಹೂವು. ಬೇರೆ ಬೇರೆ ಕಲರ್ ಸೇವಂತಿಗೆ ಇತ್ತ. ಇದನ್ನು ಬಿಟ್ಟು ಆಚೆ ಈಚೆ ಹೋಗಲಿಕ್ಕೆ ಮನಸ್ಸು ಬರ್ತಾ ಇಲ್ಲ ಇತ್ತು, ಹಾಗೆ ಅದನ್ನೇ ವಿಡಿಯೋ ಮಾಡಿದೆ. ಚೀನಿಕಾಯಿಯಲ್ಲಿ ಅರಳಿದ ಕಲಾಕೃತಿ ನೋಡಿ ಅಂತೆ, ಎಷ್ಟು ಚೆನ್ನಾಗಿದೆ ಚೀನಿಕಾಯಿಯಲ್ಲಿ ಮಾಡಿದ್ದಾರೆ ನೋಡಿ. ಇದು ಕೂಡ ಇದು ಕೂಡ ಚೀನಿಕಾಯಿಯಲ್ಲಿ ತಂಬೂರಿ ಮಾಡಿದ್ದಾರೆ, ಎಷ್ಟು ಚೆನ್ನಾಗಿದೆ ನೋಡಿ. ಕೆಲವೆಲ್ಲ ಫ್ರೂಟ್ಸದು ನನಗೆ ಹೆಸರು ಗೊತ್ತಾಗಲಿಲ್ಲ. ಇದೆಲ್ಲ ನೋಡಿ ಎಷ್ಟು ಚೆನ್ನಾಗಿದೆ ಮೇಲೆ ನೋಡಿ. ಅದೊಂದು ಯಾವುದರಿಂದ ಮಾಡಿದಾರೋ ಗೊತ್ತಿಲ್ಲ ನನಗೆ. ಇದೊಂದು ಶಿವನ್ದು ಮಾಡಿದ್ದಾರೆ. ಬೇರೆ ಬೇರೆ ನೋಡಿ. ಅದೊಂದು ಹಾಗಲಕಾಯಿದು ಕೆಳಗೆ ಇದ್ದು ಎಲ್ಲ ಇಟ್ಟಿದ್ದಾರೆ. ಅದಕ್ಕೆ ರಥ ಮಾಡಿದಾರಲ್ಲ ಹಾಗಲಕಾಯಿ ಇಟ್ಟದ್ದು, ಅದಕ್ಕೆ ಚಕ್ರ ಎಲ್ಲ. ಅದರ ಮೇಲೆ ಒಂದು ಚೀನಿಕಾಯಿಯನ್ನು ಇಟ್ಟಿದ್ದಾರೆ, ಹಾಗಲಕಾಯಿ ಇಟ್ಟಿದ್ದಾರೆ ಅದರ ಮೇಲೆ ಕೂಡ ಕಲಶ. ಎಲ್ಲ ಫ್ಲವರ್ಸ್ ಬೇರೆ ಬೇರೆ ಇದು ಇದರಲ್ಲಿ ಮಾಡಿದ್ದಾರೆ ನೋಡಿ. ಇದೊಂದು ಪೈನಾಪಲ್ ಅನ್ನು ಮೇಲೆ ಮೇಲೆ ಇಟ್ಟು ಮೇಲೆ ಅಡಿಕೆ ಗಿಡ ಮಾಡಿದ್ದಾರೆ. ಅಡಿಕೆ ಕೂಡ ಆಗ್ತುಂಟು. ಫಿಶ್, ಹೂವಿನ ಕುಂಡ, ಬಾಳೆಗೊನೆ ಇಲ್ಲಿ ಬೇರೆ ಬೇರೆ ಕಡೆಯವರು ಕಳಿಸಿಕೊಟ್ಟಂಥ ಇದು ತರಕಾರಿಗಳಿತ್ತು ನೋಡಿ. ಕೆಳಗೆ ದೊಡ್ಡ ದೊಡ್ಡ ಬಾಳೆಗೊನೆ ಇತ್ತು, ಬೇರೆ ಬೇರೆ ಅವರು ಕಳಿಸಿಕೊಟ್ಟದ್ದು, ಅದರಲ್ಲಿ ಹೆಸರಿತ್ತು ಅವರದು. ಎಲ್ಲ ನೋಡಲಿಲ್ಲ. ಇದು ಬೂದು ಕುಂಬಳಕಾಯಿ ಥರ ಇದು ತಾಳೆ ಹೂವು ನೋಡಿ, ತಾಳೆ ಹೂವು, ಕುಂಬಳ ಬೂದು ಕುಂಬಳಕಾಯಿ ಯಾರೆಲ್ಲ ಕಳಿಸಿದ್ದಾರೆ ನೋಡಿ, ಹೆಸರುಂಟು ಅದರಲ್ಲಿ. ಇದು ತಾಳೆ ಅನ್ ನೋಡಿ, ತಾಳೆ ಮರದ ಹಣ್ಣುಗಳಂತೆ, ನಮಗೆ ಗೊತ್ತಿಲ್ಲ, ನೋಡಿಲ್ಲ, ಹೀಗೆ ನೋಡ್ತಾ ಇದ್ದೇವೆ. ಇದು ಕೊಕ್ಕೋಕಾಯಿ, ಕೊಕ್ಕೋಕಾಯಿಯ ಆಲ್ಮೋಸ್ಟ್ ಎಲ್ಲರ ಮನೆಯಲ್ಲಿ ಉಂಟಲ್ಲ, ತೋಟದಲ್ಲಿ ಇರ್ತದೆ. ಇದು ಕರಿಮೆಣಸು ಎಲ್ಲ ಇಟ್ಟಿದ್ದರು, ಅದನ್ನು ಸ್ವಲ್ಪ ಸ್ವಲ್ಪ ಮಾಡಿದೆ, ಅದೆಲ್ಲರಿಗೂ ಗೊತ್ತಿರ್ತದೆ. ಇದು ಅಡಿಕೆ ಮೇಲೆ ಏನೋ ಇಟ್ಟಿದ್ದಾರೆ. ಅರ್ಜೆಂಟ್ ಅರ್ಜೆಂಟ್ ಆಗ್ತಾಯಿತ್ತು, ಸ್ವಲ್ಪ ಸ್ವಲ್ಪ ಬೇಗ ಬೇಗ ಮಾಡಿ ಓಡಿ ಬಂದದ್ದು ನಾವು. ಅಂದರೆ ಎರಡು ದಿನದಲ್ಲಿ ಮನೆ ಖಾಲಿ ಮಾಡಲಿಕ್ಕಿತ್ತು, ಅದಕ್ಕೆ ಬೇಗ ಬೇಗ ವೀಡಿಯೋ ಮಾಡ್ಕೊಂಡು ಬಂದೆ ನೋಡಿ. ಇದೊಂದು ಬೂದುಕುಂಬಳ ನೋಡಿ ಎಷ್ಟು ದೊಡ್ಡದುಂಟು ಅಂತ ನೋಡಿ. ಇದು ಹೂವಲ್ಲೇ ಅರಳಿದಂಥ ಇದು ಮನುಷ್ಯ ಎಂತ ಹೇಳ್ತಾರೆ ಇದಕ್ಕೆ, ಯಾರು ಅಂತ ನನಗೆ ಸರಿ ಗೊತ್ತಿಲ್ಲ, ಹೆಸರು ಹಾಕಿಲ್ಲ ಇತ್ತು ನೋಡಿ. ಎಲ್ಲ ಹೂಗಳಲ್ಲೇ ಇದು ಮಾಡಿದ್ದಾರೆ ಇದನ್ನು ಡಿಸೈನು. ಯಕ್ಷಗಾನದ ಇದು ಏನೋ ಕಾಣ್ತದೆ ಹಾಗೆ. ಇದು ಹಳ್ಳಿಯ ಮನುಷ್ಯ ಒಂದು ನಾರ್ಮಲ್. ಅದರ ಪಕ್ಕದಲ್ಲಿ ಫೋಟೋ ತೆಗಿತಿದ್ರು ಅವರೆಲ್ಲ ಒಟ್ಟಿಗೆ ಬಂದಿದ್ದಾರೆ. ಅವರನ್ನು ಕಾಯ್ತಿದ್ರೆ ನನಗೆ ಫೋಟೋ ವೀಡಿಯೋ ಮಾಡಲಿಕ್ಕೆ ಆಗೋದಿಲ್ಲಲ್ಲ, ಅವರು ಹೋಗಲಿ ಅಂತ ಕಾದರೆ ಯಕ್ಷಗಾನದಲ್ವಾ. ನಾನು ಸ್ವಲ್ಪ ಎಲ್ಲ ಫಲ ಎಲ್ಲವನ್ನು ತೆಗಿಲಿಲ್ಲ ನಾನು, ಜಾಸ್ತಿ ಹೂಗಳದ್ದೇ ಮಾತ್ರ ತೆಗೆದು, ನನಗೆ ಹೂಗಳದ್ದು ಭಾರಿ ಹುಚ್ಚು ನೋಡಿ. ಇದನ್ನು ಕೂಡ ಹೂವಿನಿಂದಲೇ ಅಲಂಕಾರ ಮಾಡಿದ್ದಾರೆ, ಅದು ಎಂಥ ಅಂಶ ಅಲ್ಲ ಪಕ್ಷಿಗಳಾಗಿ ನೋಡಿ. ಜೀನಿಯ ಇದು ಎಲ್ಲ ಜೀನಿಯ ಹೂಗಳೆಲ್ಲ ಜಾಸ್ತಿ ಇತ್ತು ನೋಡಿ. ಜೀ ಸೇವಂತಿಗೆ ಇದು ಬೇರೆ ಬೇರೆ ಕಲರಲ್ಲಿ, ಇದು ಜೀನಿಯ. ಅಲ್ಲಿ ಹೆಸರು ಹಾಕಿದ್ರು. ಇದು ಮಾಮೂಲಿ ಎಲ್ಲರ ಕಡೆ ಇರ್ತದಲ್ಲ ಈ ಹೂವು. ಗೊಂಡೆ ಹೂವು ಹೇಳ್ತಾರೆ, ಚೆಂಡು ಹೂವು ಹೇಳ್ತಾರೆ, ಎಂತೆಂಥ ಹೆಸರುಗಳಿಂದ ಕರೀತಾರೆ ಇದನ್ನು.
ಆದರೆ ಅಲ್ಲಿ ಇಟ್ಟಿರುವ ಇದು ಕಲರ್ ಬಾರಿ ಚೆಂದ ಇತ್ತು ಅದನ್ನು. ಇದು ಕೂಡ ಸೇವಂತಿಗೆ ನೋಡಿ, ಕೆಳಗೆಲ್ಲ ಸೇವಂತಿಗೆ ಹೂವಾಗುವ ಸೀಸನ್ ಅಲ್ವಾ, ಹಾಗೆ ತುಂಬ ಹೂಗಳಿತ್ತು. ಮತ್ತು ಒಂದು ಹಲಸಿನ ಮರ ತೋರಿಸ್ತಾನೆ ಈಗ. ಅದರಲ್ಲಿ ಈ ಟೈಮಲ್ಲಿ ಕೂಡ ಹಲಸಿನಕಾಯಿ ತುಂಬ ಫುಲ್ಲು ಉಂಟು ಆ ಗಿಡದಲ್ಲಿ, ತೋರಿಸ್ತಾನೆ ಈಗ ಆಯಿತಾ. ಹಲಸಿನ ಮರ ನೋಡಿ, ಇದು ಕೇಸರಿ ಬಿಳಿ ಹಸಿರು ಹೂವಿನಿಂದಲೇ ಮಾಡಿದ್ದಾರೆ. ಅದಕ್ಕೆ ಸ್ವಲ್ಪ ಪೈಂಟ್ ಕೊಟ್ಟಿದ್ದಾರೆ ಗ್ರೀನ್ಗೆ ಎಲ್ಲ. ನೋಡಿ ಚೆನ್ನಾಗಿದೆ ಅಲ್ವಾ. ಎಲ್ಲವನ್ನು ನೋಡ್ಕೊಂಡು ನಾನು ವೀಡಿಯೋ ಮಾಡಬೇಕಾದ್ರೆ ಅಲ್ಲಿ ಸಾಧಾರಣ ಬೆಳಿಗ್ಗೆಯಿಂದ ಮಧ್ಯಾಹ್ನ ತನಕ ಅಲ್ಲಿ ನಿಲ್ಲಬೇಕಿತ್ತು. ಇದು ಖಾಲಿ ಒಂದು ಅರ್ಧ ಗಂಟೆಯಲ್ಲಿ ಬೇಗ ಬೇಗ ಸ್ವಲ್ಪ ಮಾಡ್ಕೊಂಡು ಬಂದದ್ದು. ನನಗೆ ಟೈಮ್ ಮನೆಗೆ ಬರಬೇಕಿತ್ತು ಬೇಗ. ನೋಡಿ ಇದು ಜೀನಿಯಾ, ಅಲ್ಲಿ ಹೆಸರು ಹಾಕಿದಾರಲ್ಲ, ಬೇರೆ ಬೇರೆ ವೆರೈಟಿಯಲ್ಲಿ ಉಂಟು. ಇದು ಯಾವುದು ಚೆನ್ನಾಗಿದೆ, ಎಲ್ಲವನ್ನು ಒಟ್ಟಿಗೆ ಇದು ಮಾಡಿ ಇಟ್ಟಿದ್ದಾರೆ. ಅಲ್ಲಿ ಹೋದ್ರಂತೂ ಕೈ ಕಾಲೇ ಬರೋದಿಲ್ಲ ಅಲ್ಲಿ ಇರುವ ಅಂತ. ಪೆಟೋನಿಯಾ, ಪೆಟೋನಿಯಲ್ಲಿ ಬೇರೆ ಬೇರೆ ಕಲರ್ಸ್ ಉಂಟು ನೋಡಿ ಅಂತೆ. ನೋಡಿ ಇದು ಚೆನ್ನಾಗಿದೆ, ಅಯ್ಯೋ ಖುಷಿ ಆಗ್ತದೆ ನೋಡುವಾಗ, ಅಲ್ಲಿ ಹೋಗಿ ನೋಡುವಾಗ ಖುಷಿ ಆಗ್ತದೆ ತುಂಬ. ಎಲ್ಲ ವೆರೈಟಿಯನ್ನು ಒಂದೊಂದು ಗಿಡ ತಂದು ಬಿಡುವ ಅಂತ ಆಗ್ತದೆ. ನಾವೆಲ್ಲ ರೆಂಟ್ ಹೌಸಲ್ಲಿರುವವರು ಎಂತ ಮಾಡೋದು, ಎಲ್ಲಿ ಇಟ್ಟುಕೊಳ್ಳೋದು. ಹ್ಞೂ ನಾನು ಯಾವ ಗಿಡನೂ ತರಲಿಲ್ಲ, ಎಲ್ಲ ನೋಡಿ ವೀಡಿಯೋ ಮಾಡ್ಕೊಂಡು ಬೇಗ ಬೇಗ ಬಂದುಬಿಟ್ಟೆವು. ಇದು ಕೂಡ ಚೆನ್ನಾಗಿದೆ ನೋಡಿ, ಅದನ್ನು ಇಟ್ಟಿರುವ ಸ್ಟೈಲೆಲ್ಲ ಚೆನ್ನಾಗಿದೆ, ನೋಡಲಿಕ್ಕೆ ಖುಷಿ ಆಗ್ತಿತ್ತು. ಬೇರೆ ಬೇರೆ ಹಣ್ಣು ತರಕಾರಿಗಳು ಗಿಡಗಳೆಲ್ಲ ಇತ್ತು, ನಾನು ಅದನ್ನು ವೀಡಿಯೋ ಮಾಡಿಲ್ಲ. ಇದು ನೋಡಿ ಎಷ್ಟು ಚೆನ್ನಾಗಿ ಕಾಣ್ತದೆ ಅದು ಇಟ್ಟಿರುವ ಇದು, ಖುಷಿ ಆಗ್ತದೆ ನೋಡುವಾಗ. ಯಾರೆಲ್ಲ ಯಾರಿಗೆಲ್ಲ ಹೂಗಳು ಇಷ್ಟ ಅವರಿಗೆ ಎಲ್ಲ ಇಷ್ಟ ಆಗ್ತದೆ ಅಲ್ವಾ. ಇದೊಂದು ನೋಡಿ, ನನ್ನ ಮಗ ಗಲಾಟೆ ಮಾಡ್ತಿದ್ದ, ಬೇಗ ಬನ್ನಿ ಬೇಗ ಬನ್ನಿ ಅಂತ ಮುಂದೆ ಮುಂದೆ ಹೋಗಿಕೊಂಡು ಬೈತಾ ಇದ್ದ. ನೋಡಿ ಹಲಸಿನ ಮರ ನೋಡಿ, ಹಲಸಿನ ಗಿಡ ನೋಡಿ, ಎಷ್ಟು ಹಲಸಿನಕಾಯಿ ಉಂಟು ನೋಡಿ ಈ ಟೈಮಲ್ಲಿ ಅದು ಕೂಡ ನೋಡಿ. ಈ ಟೈಮಲ್ಲಿ ಹಲಸಿನಕಾಯಿ ಇದೆ ಅಲ್ಲ ನೋಡಿ. ಇದು ಲಾಸ್ಟ್ ಎಂಡ್ ಆಗ್ತಾ ಬಂತು. ಒಂದು ಬಣ್ಣದ ಗಿಡ ಮಧ್ಯದಲ್ಲಿಟ್ಟು ಅದರ ಆಚೆ ಈಚೆ ಎಲ್ಲ ಇದನ್ನು ಇಟ್ಟಿದ್ದಾರೆ, ಈ ಹೂವಿನ ಗಿಡ ಎಲ್ಲ. ಹೀಗೆ ಮಾಡ್ಕೊಂಡು ಮಾಡ್ಕೊಂಡು ಬೇಗ ಬೇಗ ಓಡಿ ಬರೋದು ನಾನು.
ಮತ್ತೆ ಮತ್ತೆ ಮಾಡಲಿಕ್ಕೆ ನಾನು ವೀಡಿಯೋ ಮಾಡುವ ಅಂತ ಆಗೋದು ನನಗೆ, ಆಚೆ ಆಚೆ ಹೋಗೋದು. ಅದಕ್ಕೆ ಮಗ ನನಗೆ ಜೋರು ಮಾಡ್ತಾಯಿದ್ದೆ, ಬನ್ನಿ ಮಾರ್ರೆ ಅಮ್ಮ ಬೇಗ ಅಂತ. ಅಂದರೆ ಸಂಜೆ ಆರು ಗಂಟೆ ಆಗಿತ್ತು, ಮನೆಗೆ ಹೋಗಬೇಕಿತ್ತು ಬೇಗ. ನಾವು ಕುತ್ತಾರು ದೇವಸ್ಥಾನಕ್ಕೆ ಕೊರಗಜ್ಜನ ಟೆಂಪಲ್ಗೆ ಹೋಗಿ ಬರುವಾಗ ಇಲ್ಲಿಗೆ ಕದ್ರಿ ಪಾರ್ಕಿಗೆ ಬಂದು ಬರುವಾಗ ಸೈಡಲ್ಲಿ ಇದು ಹೂಗಳದೆಲ್ಲ ಫಲಪುಷ್ಪ ಪ್ರದರ್ಶನ ಇತ್ತು. ಅದಕ್ಕೆ ಮಗ ಹೋಗಿ ಬರುವ ಅಂತ ಹೇಳಿದ. ಹಾಗೆ ಎಲ್ಲ ಅಲ್ಲಿ ಟಿಕೆಟ್ ಮಾಡಲಿಕ್ಕೆ ಇತ್ತು ಮೂವತ್ತೈದು ರೂಪಾಯಿನ ಒಬ್ಬೊಬ್ಬರಿಗೆ. ಅದನ್ನು ಮಾಡಿ ಅದರೊಳಗೆ ಬಂದು ನೋಡಿ, ಇದು ಹೂಗಳಿಂದಲೇ ಇದು ಮಾಡಿದ್ದಾರೆ ನೋಡಿ, ಎಷ್ಟು ಚೆಂದ ಮಾಡಿದ್ದಾರೆ. ಫುಲ್ಲು ಹೂವಿನಿಂದಲೇ ಇದು ಮಾಡಿದ್ದು. ಇದು ಕೂಡ ಹೂವಿನಿಂದಲೇ ಮಾಡಿದ್ದಾರೆ, ಎರಡು ಮಾಡಿದರು. ಸೂಪರ್ ಕಾಣ್ತಾ ಇತ್ತು ಅಲ್ಲಿ. ರಾತ್ರಿ ಹೊತ್ತು ನೋಡಿದರೆ ಹೆದರ್ಬೋದು. ಇದು ಕೂಡ ಹೂವಿನಿಂದಲೇ ಮಾಡಿದ್ದಾರೆ. ನನಗೆ ಶೀತ ಆಗಿದೆ, ವಾಯ್ಸ್ ಕೊಡುವಾಗ ಹೆಚ್ಚು ಕಡಿಮೆ ಆಗಿದರೆ ಕ್ಷಮೆ ಇರಲಿ. ಯಾರಾದರೂ ಹೊಸಬರು ನೋಡ್ತಾರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಬಾಯ್.